ಇವತ್ತಿನ ಅಭ್ಯಾಸದಲ್ಲಿ ಮಕ್ಕಳಿಗೆ ಒಂದು ಖುಷಿಯಾಗುವಂಥ ವಿಚಾರ, ಆಟದ ಜೊತೆಗೆ ಯೋಗಾಭ್ಯಾಸವನ್ನ ಮಾಡ್ತಾ ಬರೋಣ ನಾವು. ಕೆಲವೊಂದಷ್ಟು ಸಿಟ್ಟಿಂಗ್ ಮೆಡಿಟೇಟಿವ್ ಫೋಸ್ ಅಂದ್ರೆ ಧ್ಯಾನಕ್ಕೆ ಬಳಸುವಂಥದ್ದು ಅಥವಾ ಪ್ರಾಣಾಯಾಮಕ್ಕೆ ಬಳಸುವಂಥ ಅಥವಾ ಕೂತ ಸ್ಥಿತಿಯಲ್ಲಿ ಮಾಡುವಂಥ ಆಸನದ ಭಂಗಿಗಳನ್ನ ಆಟದ ರೂಪದಲ್ಲಿ ಅಭ್ಯಾಸ ಮಾಡ್ತಾ ಹೋಗೋಣ. ಮೊದಲಿಗೆ ಯಾವ್ಯಾವ ಭಂಗಿಗಳು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ, ಮತ್ತೆ ನಿಮ್ಮಲ್ಲಿ ಆ ಅಭ್ಯಾಸವನ್ನ ಮಾಡೋದಕ್ಕೆ ನಾನು ಹೇಳ್ತಾ ಹೋಗ್ತೀನಿ. ಈಗ ನಾನು ಈ ಸ್ಥಿತಿಯಲ್ಲಿ ಕೂತಿದ್ದೀನಿ. ಈಗ ಕಾಲುಗಳನ್ನ ಮಂಡಿಯಿಂದ ಮಡಚಿ ಕ್ರಾಸ್ ಲೆಗ್ ಅಂತ ಹೇಳ್ತೀವಿ ಅಥವಾ ಸುಖಾಸನ ಅಂತ ಕರಿತೀವಿ ಅಥವಾ ಆಡು ಭಾಷೆಯಲ್ಲಿ ಚಕ್ಕಂಬಾಲ ಅಂತೆಲ್ಲ ಹೇಳ್ತೀವಿ. ಇದು ಸುಖವಾಗಿ ಕೂತ್ಕೊಳ್ಳೋದು, ಕಂಫರ್ಟೇಬಲ್ ಆಗಿ ಕೂತ್ಕೊಳ್ಳುವಂತ ಸ್ಥಿತಿ, ಹಾಗಾಗಿ ಸುಖ ಆಸನ ಅಂತ ಕರೆಯಲ್ಪಡುತ್ತೆ. ಈಗ ಹಾಗೆ ನೆಕ್ಸ್ಟ್ ಇದು ಕಾಲುಗಳನ್ನ ನೀಳವಾಗಿ ಮುಂದಕ್ಕೆ ಚಾಚ್ಕೊಂಡಿದ್ದೀನಿ, ಕಾಲ ಬೆರಳನ್ನ ಒಳಕ್ಕೆ ಎಳೆದಿದ್ದೀನಿ, ಪಾದಗಳು ಒಟ್ಟಾಗಿದೆ. ಎರಡೂ ಹಸ್ತವನ್ನ ಪೃಷ್ಠದ ಅಂದ್ರೆ ಹಿಪ್ಪಿನ ಅಕ್ಕಪಕ್ಕ, ಬಿಸೈಡ್ಸ್ the hip muscle ನೆಲಕ್ಕೆ ಇಟ್ಟಿದ್ದೀನಿ ಹಸ್ತವನ್ನ. ಮೊಣಕೆ ಸ್ವಲ್ಪ ಬೆಂಡಾದ್ರೂ ಪರವಾಗಿಲ್ಲ, ಬೆನ್ನು ಹುರಿ ಸ್ಪೈನ್ ನೇರವಾಗಿ ಇಟ್ಕೊಂಡಿದ್ದೀನಿ ನಾನು. ಇದನ್ನ ದಂಡಾಸನ ಅಂತ ಕರಿತೀವಿ. ದಂಡ ಅಂದ್ರೆ ಸ್ಟಿಕ್, ಕೋಲು, ಕೋಲಿನ ರೀತಿ ಕಾಲುಗಳು ನೇರ ಉಳಿಸ್ಕೊಂಡಿದೆ. ಇಲ್ಲಿ ಮಂಡಿ ಮಡಚೋದು ಅಥವಾ ಎತ್ತೋದು ಆಗಲ್ಲ, ದಂಡಾಸನ ಸ್ಥಿತಿ. ಹಾಗೆ ಮುಂದಿನ ಅಭ್ಯಾಸ, ನಿಧಾನಕ್ಕೆ ಒಂದೊಂದೇ ಪಾದವನ್ನು ಎತ್ತಿ ವಿರುದ್ಧ ತೊಡೆಯ ಮೇಲೆ ಹಾಕ್ತಾ ಇದ್ದೀನಿ. ಆದಷ್ಟು ಒಳಕ್ಕೆ ಎಳೆದು ಹಾಕೋಣ. ಹಿಮ್ಮಡಿಯ ಭಾಗ ಕಿಬ್ಬೊಟ್ಟೆಗೆ ಸ್ಪರ್ಶ ಆಗುವ ಹಾಗೆ ಇರಬೇಕು. ಎರಡೂ ಪಾದಗಳು ನೆಲದಲ್ಲಿ ಇಲ್ಲ. ಇಲ್ಲಿ ನಾವೇನ್ ಮಾಡ್ತೀವಿ, ಶರೀರವನ್ನ ಹಿಂದಕ್ಕೆ ಮೀಟ್ತೀವಿ. ಹಾಗಾಗಬಾರ್ದು, ಮುಂದಕ್ಕೆ ಶರೀರವನ್ನ ತಗೊಂಡು ಮಂಡಿಯ ಭಾಗ ನೆಲಕ್ಕೆ ಸ್ಪರ್ಶ ಆಗುವ ಹಾಗೆ ಕೂತ್ಕೊಳ್ಳೋಣ. ಇದನ್ನ ಪದ್ಮಾಸನ ಅಂತ ಕರಿತೀವಿ. ಪದ್ಮಾಸನ, ಲಕ್ಷ್ಮಿ ತಾವರೆಯಲ್ಲಿ ಕೂತಂತ ಸ್ಥಿತಿ. ಹಾಗೆ ಇಲ್ಲಿ ಪದ್ಮಾಸನ ಸ್ಥಿತಿಯಲ್ಲಿ ಸಣ್ಣ ಪದ್ಮಾಸನವನ್ನು ಹಾಕೊಂಡಿದ್ದೀವಿ. ಈಗ ಮುಂದುವರೆದ ಅಭ್ಯಾಸವಾಗಿ ನೆಕ್ಸ್ಟ್ ಕಾಲುಗಳನ್ನ ಚಾಚಿ ಅಲ್ಲಿಂದ ಭದ್ರಾಸನ ಸ್ಥಿತಿಗೆ ತಗೊಂಡಿದೀವಿ. ಬಟರ್ಫ್ಲೈ ಫೋಸ್ ಅಂತ ಎಲ್ರಿಗೂ ಚಿರಪರಿಚಿತ. ಸೊ ಬಟರ್ಫ್ಲೈ ಫೋಸ್ ಅಥವಾ ಭದ್ರಾಸನ, ಬದ್ಧ ಕೋನಾಸನ ಅಂತನೂ ಕರೆಯಲ್ಪಡುತ್ತೆ ಇದು. ಎಷ್ಟಾಗುತ್ತಷ್ಟು ಪಾದವನ್ನ ಒಳಕ್ಕೆಳಿಬೇಕು. ಹಿಮ್ಮಡಿಗಳು ಗುಪ್ತಾಂಗದ ಕೆಳಭಾಗದ ಮಾಂಸಖಂಡಗಳಿಗೆ ಸ್ಪರ್ಶ ಆಗ್ಬೇಕು, ಒಳಕ್ಕೆ ಸ್ಪರ್ಶ ಆಗ್ಬೇಕು. ಮಂಡಿ ಎದ್ದೇಳದಂಗೆ ಆದಷ್ಟು ನೆಲಕ್ಕೆ ಒತ್ತಿ ನಿಲ್ಲಿಸ್ಕೊಳ್ಳೋ ಪ್ರಯತ್ನವನ್ನ ಮಾಡ್ಬೇಕು. ಇಲ್ಲಿ ಶರೀರವನ್ನ ಮುಂದಕ್ಕೆ ಮೀಟಿದ ಹಾಗೆ ಇರ್ಬೇಕು, ಅಂದ್ರೆ ಸ್ವಲ್ಪ ಡ್ರ್ಯಾಗ್ ಮಾಡ್ಬೇಕು ಬಾಡಿಯನ್ನ ಮುಂದಕ್ಕೆ. ಇದನ್ನ ಭದ್ರಕೋನಾಸನ ಅಥವಾ ಭದ್ರಾಸನ ಅಂತ ಕರೆಯಲ್ಪಡುತ್ತೆ. ಹಾಗೆ ಮುಂದುವರಿಸ್ತೀವಿ ಅಭ್ಯಾಸ. ಗೋಮುಖಾಸನದ ಬೇಸಿಕ್ ಫೋಸ್ ಅನ್ನ ಮಾಡ್ತೀವಿ. ಗೋಮುಖಾಸನ, ಗೋವು ಅಂದ್ರೆ ಹಸು, ಹಸುವಿನ ಮುಖ ಅಂದ್ರೆ ಫೇಸ್. ಹಸುವಿನ ಮುಖ ಯಾವಾಗ್ಲೂ ತ್ರಿಕೋನಾಕಾರದಲ್ಲಿರುತ್ತೆ, ಎರಡು ಕಿವಿಗಳು ಮೇಲಕ್ಕೆ ಬರುತ್ತೆ, ಬಾಯಿಯ ಭಾಗ ಉದ್ದಕ್ಕೆ ಬರುತ್ತೆ. ಹಾಗೆ ಇದು ಹೋಲುತ್ತೆ, ಈ ನಮ್ಮ ಕಾಲಿನ ಸ್ಥಿತಿ ಅದನ್ನ ಹೋಲುತ್ತೆ. ಎರಡು ಬಾಯಿಯ ಭಾಗ, upper part lower part, upper lip lower lip ಅನ್ನೋ ರೀತಿಯಲ್ಲಿರುತ್ತೆ. ಪಾದಗಳೆರಡು ಕಿವಿಯನ್ನು ಹೋಲ್ತಾ ಇದೆ. ಇಲ್ಲಿ ತ್ರಿಕೋನಾಕಾರ ಏರ್ಪಡಬೇಕು, ಎಳೆದು ನಿಲ್ಲಿಸ್ಬೇಕು. ತೊಡೆಯ ಪೆಡಸುತನ, ಹಾರ್ಡ್ನೆಸ್ ಹೋಗ್ಸೋದಕ್ಕೆ, ತೊಡೆಯ ಮಾಂಸಖಂಡ ಸಡಿಲಾಗೋದಕ್ಕೆ ಸಹಾಯಕ್ಕೆ ಬರುತ್ತೆ ಈ ಅಭ್ಯಾಸ. ಇಲ್ಲಿ ಕಾಲುಗಳನ್ನ ಬದಲಾಯಿಸ್ತಾ ಕೂಡ ಹೋಗ್ಬೋದು, ಇನ್ನಷ್ಟು ಸಡಿಲತೆಗೋಸ್ಕರ ಕಾಲುಗಳನ್ನ ಕೂತಲ್ಲಿ ಬದಲಾಯಿಸ್ತಾ ಹೋಗ್ಬೋದು. ಪೃಷ್ಠ ಭಾಗದಿಂದ ಕಾಲುಗಳು ಎಳೆಯುತ್ತೆ ಚೆನ್ನಾಗಿ.
ಹಾಗೆ ಮುಂದುವರಿಸ್ತೀವಿ ಅಭ್ಯಾಸ. ನಿಮ್ಗೆಲ್ರಿಗೂ ಚಿರಪರಿಚಿತ ಇರುವಂತ ಇನ್ನೊಂದು ಅಭ್ಯಾಸ ವಜ್ರಾಸನ. ಮಂಡಿಯಿಂದ ಆಯಾಯ ಕಾಲುಗಳನ್ನ ಹಿಮ್ಮುಖವಾಗಿ ಮಡಚಿ ಹಿಂದಕ್ಕೆ ಚಾಚ್ಕೊಂಡಿದ್ದೀನಿ. ಎರಡೂ ಕಾಲುಗಳನ್ನ ಒಂದಾದ ನಂತರ ಒಂದರಂತೆ ಶರೀರದ ಭಾರವನ್ನ ಎರಡೂ ಪಾದಕ್ಕೆ ಸಮವಾಗಿ ಹರಡಬೇಕು. ಇಲ್ಲಿ ಮಂಡಿಗಳು ಒಟ್ಟಾಗಬೇಕು, ತೊಡೆಯಲ್ಲಿ ಸಣ್ಣ ಎಳೆತ ಇರುತ್ತೆ, ಮೊದಮೊದಲಿಗೆ ಕಷ್ಟ ಅನ್ಸುತ್ತೆ. ಹಿಂದೆ ಪಾದದ ಹಿಮ್ಮಡಿ ಭಾಗವನ್ನ ಸೇರಿಸೋ ಪ್ರಯತ್ನ ಮಾಡಬೇಕು, ಆದ್ರೆ ಅದು ಉತ್ತಮ. ಆಗ್ತಾ ಇಲ್ವಾ ಸ್ವಲ್ಪ ಮಲಗಿಸಿದ್ರು ಓಕೆ. ಒಟ್ಟಿನಲ್ಲಿ ಕಾಲ ಬೆರಳನ್ನ ನೆಲಕ್ಕೆ ಟಕ್ ಮಾಡಲ್ಲ, ಅಂಟಿಸಲ್ಲ. ಪಾದವನ್ನ ನಾವು ಮಲಗಿಸಿರ್ತೀವಿ. ಮಲಗಿಸಿದ ಸ್ಥಿತಿಯಲ್ಲಿ ಅದು ಪೃಷ್ಠಕ್ಕೊಂದು ಸಣ್ಣ ಒತ್ತಡವನ್ನ ಹೇರ್ತಾ ಇರ್ಬೇಕು. ಇಲ್ಲಿ ಕೈಯನ್ನ ತೊಡೆಯ ಮೇಲೆ ಇಟ್ಕೋತೀವಿ. ಇದನ್ನ ವಜ್ರಾಸನ ಅಂತ ಕರಿತೀವಿ. ವಜ್ರದಂತೆ ಗಟ್ಟಿ ಆಗುತ್ತೆ ಅಂತ ಲೆಕ್ಕ ಈ ಸ್ಥಿತಿಯಲ್ಲಿ ಕೂತ್ರೆ. ಹಾಗೆ ಇನ್ನೊಂದು ವಿಧ ಇದೆ ಇದರಲ್ಲೇನೆ, ವೀರಾಸನ, ಹೀರೋ ಫೋಸ್, ವೀರನಂತೆ ಕೂತ್ಕೊಳ್ಳೋದು ಅಂತ ಲೆಕ್ಕ. ಈ ವಜ್ರಾಸನದಿಂದನೇ ಪಾದವನ್ನ ಸ್ವಲ್ಪ ಅಗಲಿಸ್ಕೊಳ್ಳೋದು ಹಿಂದಕ್ಕೆ, ಪೃಷ್ಠವನ್ನ ನೆಲಕ್ಕೆ ಬಿಡೋದು. ಹಿಪ್ಪಿನ ಪೋರ್ಷನ್ ನೆಲದಲ್ಲಿದೆ, ನಾನು ಕೆಳಕ್ಕೆ ಇಳಿದಂಗಾಯ್ತು ನೋಡಿ, ಪೂರ್ತಿ ಕೆಳಕ್ಕೆ. ಆದ್ರೆ ಪಾದ ಹೊರಮುಖವಾಗಿ ಹೀಗೆ ತೆರೆದಿರಬಾರ್ದು, ಅದನ್ನ ಹಿಂದಕ್ಕೆ ತಿರುಚಿ ನಿಲ್ಲಿಸಿರ್ಬೇಕು. ಹಿಂದಕ್ಕೆ ಕಾಲಿನ ಬೆರಳುಗಳು ಮುಖ ಮಾಡಿರುತ್ತೆ, ಶರೀರಕ್ಕೆ ಅಂಟುತ್ತಾ ಅಂದ್ರೆ ಪೃಷ್ಠಕ್ಕೆ ಅಂಟುತ್ತಾನೆ ಇರುತ್ತೆ, ಆದ್ರೆ ಪೃಷ್ಠ ನೆಲದಲ್ಲಿರುತ್ತೆ, ತೊಡೆಗಳು ಮುಂಭಾಗದಲ್ಲಿ ಸೇರೇ ಇರುತ್ತೆ. ಇದನ್ನು ವೀರಾಸನ ಸ್ಥಿತಿ ಅಂತ ಕರಿತೀವಿ. ಇದರಲ್ಲಿ ಬೆನ್ನುಹುರಿ ನೇರಾಗುತ್ತೆ, ವೀರನಂತೆ ನೇರ ನಿಲುವೆಯನ್ನ ಕೊಡುತ್ತೆ ಈ ಅಭ್ಯಾಸ. ಹಾಗೆ ಮುಂದುವರೆದ ಅಭ್ಯಾಸವಾಗಿ ತಗೊಳ್ತೀವಿ ನಾವು. ಸುಖಾಸನ ಸ್ಥಿತಿಯಿಂದ ನಿಧಾನಕ್ಕೆ ಮುಂದಿನ ಅಭ್ಯಾಸಕ್ಕೆ ಹೋಗ್ತೀವಿ. ಅದು ಸಿದ್ಧಾಸನ ಅಥವಾ ಸಿದ್ಧಯೋನಿಯಾಸನ ಅಂತ ಕರೆಯಲ್ಪಡುತ್ತೆ. ಇದು ಸ್ವಲ್ಪ ಎಕ್ಸ್ಪರ್ಟ್ಸ್ಗಳು ಅಂದ್ರೆ ಪರಿಣಿತರು ಮಾಡುವಂತ ಅಭ್ಯಾಸ ಆಗಿರುತ್ತೆ. ಹುಡುಗರಾದ್ರೆ ಯಾವಾಗ್ಲೂ ಎಡಭಾಗವನ್ನ ಮೊದಲಿಗೆ ತಗೋಬೇಕು, ಎಡಪಾದವನ್ನ ಮೊದಲಿಗೆ ಕೆಳಕ್ಕಿಟ್ಕೋಬೇಕು, ಬಲ ಆಮೇಲೆ ಇಟ್ಕೋಬೇಕು. ಅದೇ ಹುಡುಗಿಯರಾದ್ರೆ, ಬಾಲಕಿಯರಾದ್ರೆ ನಾವು ಬಲವನ್ನ ಮೊದಲಿಗೆ ತಗೋಬೇಕು, ಅದರ ಮೇಲೆ ಎಡವನ್ನ ಇಡಬೇಕು. ಹಿಮ್ಮಡಿ ಮೇಲೆ ಹಿಮ್ಮಡಿ ಕೂತ್ಕೋಬೇಕು ಕರೆಕ್ಟಾಗಿ. ಅದಾದ ನಂತರ ಈ ಕಾಲಿನ ಬೆರಳನ್ನ ಸಂಧಿಗಳಿಂದ ನುಗ್ಗಿಸ್ಕೋಬೇಕು. ನಮಗೆ ಮೇಲ್ನೋಟಕ್ಕೆ ಎರಡೂ ಕಾಲಿನ ಹೆಬ್ಬೆರಳು ಮಾತ್ರ ಕಾಣುವ ರೀತಿಯಲ್ಲಿ ಇರಬೇಕು. ಎರಡೂ ಕಾಲಿನ ಹೆಬ್ಬೆರಳು, ಮಿಕ್ಕಿದ ನಾಲ್ಕು ಕಾಲ ಬೆರಳುಗಳು ಒಳಭಾಗದಲ್ಲಿ ನುಗ್ಗಿರುತ್ತೆ, ಕಾಲುಗಳ ತೊಡೆಗಳ ಸಂಧಿಯಲ್ಲಿ ಅಥವಾ ಕಾಫ್ ಮಸಲ್ ತೊಡೆಯ ಸಂಧಿಯಲ್ಲಿ ನುಗ್ಗಿರುತ್ತೆ. ಇಲ್ಲಿ ಮಂಡಿಯ ಭಾಗ ವಿಶಾಲವಾಗಿ ಹರಡಿ ನಿಂತ ಹಾಗಿರಬೇಕು. ಕೈಯನ್ನ ಮಂಡಿಗೆ ಇಟ್ಕೋಬಹುದು ಅಥವಾ ತೊಡೆಯ ಮೇಲೆ ಇಟ್ಕೋಬಹುದು. ಇಲ್ಲಿ ಶರೀರ ಮೇಲ್ಭಾಗ ಚೂಪಾಗಿ ಕೆಳಭಾಗ ಅಗಲಗೊಂಡಿರುತ್ತೆ, ಅಂದ್ರೆ ಪಿರಾಮಿಡ್ ಶೇಪ್ನಲ್ಲಿ ಇರುತ್ತೆ. ಇದನ್ನು ಹೆಚ್ಚು ಧ್ಯಾನಕ್ಕೆ ಬಳಸಿದ್ರೆ ತುಂಬಾ ಅನುಕೂಲ. ಸೊ ಇದಿಷ್ಟು ಅಭ್ಯಾಸವನ್ನ ನಾವಿವಾಗ ನೋಡಿದ್ವಿ. ಇದನ್ನ ಪುರುಷರು ಮಾಡಿದ್ರೆ ಅಥವಾ ಹುಡುಗರು ಮಾಡಿದ್ರೆ ಅದನ್ನ ಸಿದ್ಧಾಸನ ಅಂತ ಕರೀತಾರೆ. ಎಡಪಾದ ಕೆಳಗಿರುತ್ತೆ, ಬಲ ಮೇಲಕ್ಕೆ ಮಾಡಿದ್ರೆ ಮಹಿಳೆಯರು ಮಾಡೋದು, ಅಂದ್ರೆ ಹೆಣ್ಣು ಮಕ್ಕಳು ಹುಡುಗಿಯರು ಮಾಡೋದು, ಅದನ್ನ ಸಿದ್ಧಯೋನಿಯಾಸನ ಅಂತ ಕರೆಯಲ್ಪಡುತ್ತೆ. ಈಗ ಈ ಇಷ್ಟು ಆಸನಗಳನ್ನ ಮತ್ತೊಮ್ಮೆ ಮೆಲುಕು ಹಾಕ್ತಾ ಬರ್ತಾ ಹೋಗ್ತೀವಿ. ಒಮ್ಮೆ ಅದನ್ನ ಆಟದ ರೀತಿಯಲ್ಲಿ ನಾನು ಹೇಳ್ತಾ ಹೋಗ್ತೀನಿ, ಅದ್ರ ಜೊತೆ ಜೊತೆಗೆ ಮಾಡ್ತಾ ಹೋಗೋಣ. ನೀವು ಕೂಡ ನಾನು ಹೇಳಿದ ಹಾಗೆ ನೀವು ಅದನ್ನ ಮಾಡ್ತಾ ಬನ್ನಿ. ಸುಖಾಸನ.
ದಂಡಾಸನ, ಸುಖಾಸನ, ದಂಡಾಸನ, ಸುಖಾಸನ, ದಂಡಾಸನ. ಭದ್ರಾಸನ. ಭದ್ರಾಸನ ಅಂದ್ರೆ ನೆನಪಿಸ್ಕೋಬೇಕು, ಬದ್ಧ ಕೋನಾಸನ. ಕೂಡಲೇ ಭದ್ರಾಸನ ಸ್ಥಿತಿಗೆ ಭದ್ರಾಸನ ಅಥವಾ ಬದ್ಧ ಕೋನಾಸನ. ತೊಡೆಗಳನ್ನ ಸ್ವಲ್ಪ ಸಡಿಲತೆಗೆ ಆಡಿಸ್ಕೋಬಹುದು. ಇಲ್ಲಿ ಫ್ಲಾಪ್ ಮಾಡೋದು ಅಂತ ಹೇಳ್ತೀವಿ, ಬಟರ್ಫ್ಲೈ ಹಾರ್ತಾ ಇದೆ ಅಂತೆಲ್ಲ ನಾವು ಹೇಳ್ತೀವಿ. ಸೊ ಹಾಗೆ ಮುಂದುವರಿಸ್ತೀವಿ. ವಜ್ರಾಸನ ನಿಮ್ಗೆ ಗೊತ್ತು ಎಲ್ರಿಗೂ ವಜ್ರಾಸನ. ಎಸ್, ಮಂಡಿಯಿಂದ ಕಾಲುಗಳನ್ನ ಮಡಚ್ಕೊಳ್ತಾ ಬರುವಂತದ್ದು. ಇನ್ನು ಅಲ್ಲಿಂದನೇ ಪದ್ಮಾಸನ ಸ್ಥಿತಿ. ಪದ್ಮಾಸನ ಗೊತ್ತು, ಲಕ್ಷ್ಮಿ ಕೂತ್ಕೊಳ್ಳೋದು, ದೇವಿ ಲಕ್ಷ್ಮಿ ತಾವರೆ ಮೇಲೆ ಕೂತ್ಕೊಳ್ಳುವ ಸ್ಥಿತಿ, ಪದ್ಮಾಸನ ಸ್ಥಿತಿಗೆ ಬಂದ್ವಿ. ಹಾಗೆ ಅಲ್ಲಿಂದ ಸಿದ್ಧಾಸನ ಅಥವಾ ಸಿದ್ಧಯೋನಿ, ಕಾಲುಗಳ ಮೇಲೆ, ಪಾದದ ಮೇಲೆ, ಪಾದ ಹಿಮ್ಮಡಿ ಮೇಲೆ ಹಿಮ್ಮಡಿ, ಕೂಡ್ಲೆ ಈ ರೀತಿ ಒಂದು ಆಸನದ ಹೆಸರಿಗೆ ಬದಲಾಯಿಸ್ತಾ ಹೋಗ್ತೀವಿ. ಅದೇನು ಇದೇನು ಇದೇನು ಅದೇನು ಅಂತ ಒಂದರ ಹಿಂದೆ ಒಂದು ಮಾಡ್ತಾ ಹೋಗೋದ್ರಿಂದ ಕಾಲಿನ ಭಾಗಕ್ಕೆ ಸಂಪೂರ್ಣ ವ್ಯಾಯಾಮ ಸಿಗ್ತಾ ಹೋಗುತ್ತೆ. ಆಟದ ರೀತಿಯಲ್ಲೂ ಆಗುತ್ತೆ, ನೆನಪಿಸ್ಕೊಂಡು ನೆನಪಿಸ್ಕೊಂಡು ಜ್ಞಾಪಕ ಶಕ್ತಿಯನ್ನು ವೃದ್ಧಿ ಮಾಡ್ದಂಗೂ ಆಗುತ್ತೆ. ಜೊತೆಗೆ ಶರೀರದ ಕಾಲಿನ ಭಾಗಕ್ಕೆ, ಮುಖ್ಯವಾಗಿ ತೊಡೆಯ ಭಾಗಕ್ಕೆ ವ್ಯಾಯಾಮ ಕೊಟ್ಟ ಹಾಗೂ ಆಗುತ್ತೆ. ವೀರಾಸನದ ಅಭ್ಯಾಸ ನಿಮ್ಗೆಲ್ರಿಗೂ ಮತ್ತೆ ಗೊತ್ತೇ ಇದೆ, ವೀರನಂತೆ ಕೂತ್ಕೊಳ್ಳೋದು. ಆಗ ನಾವು ವಿವರ ಕೊಟ್ಟಿದೀವಿ. ಸೊ ಹಿಂದೆ ಪೃಷ್ಠ ಭಾಗವನ್ನ ನೆಲಕ್ಕೆ ಓರೋದು. ಮತ್ತೆ ಗೋಮುಖಾಸನ, ಗೋವಿನಂತೆ ಕಾಲನ್ನ ಮುಖದಂತೆ ಚಾಚಿ ನಿಲ್ಲಿಸ್ಕೊಳ್ಳುವಂಥದ್ದು ಗೋಮುಖಾಸನ, ಕಾಲು ಬದಲಾವಣೆಯನ್ನ ಮಾಡ್ತಾ ಹೋಗ್ತೀವಿ. ಸೊ ಇವತ್ತಿನ ಅಭ್ಯಾಸದಲ್ಲಿ ನಾವು ಮೆಡಿಟೇಟಿವ್ ಪೋಸ್, ಕೂತ ಸ್ಥಿತಿಯಲ್ಲಿ ಧ್ಯಾನಕ್ಕೆ ಬಳಸುವಂತ ಆಸನಗಳನ್ನ ಹೇಗೆ ಕಲಿಯೋದು, ಹೇಗೆ ಅದನ್ನ ಅಭ್ಯಾಸ ಮಾಡ್ಕೊಂಡು ಹೋಗೋದು, ಹೇಗೆ ರೂಢಿಸ್ಕೊಳ್ಳೋದು ಅನ್ನೋದನ್ನ ನಾವು ಸುಲಭದ ರೀತಿಯಲ್ಲಿ ಮಕ್ಕಳಿಗೆ ಇಷ್ಟ ಆಗುವ ಹಾಗೆ ನಾವು ಅಭ್ಯಾಸ ಮಾಡ್ಕೊಳ್ತಾ ಹೋದ್ವಿ ಅಂತ ಭಾವಿಸ್ತೀನಿ. ಹಾಗೆ ಮುಂದಿನ ಇನ್ನೂ ಹೆಚ್ಚಿನ ಕಲಿಕೆಯನ್ನ ನಾವು ಯೋಗಾಭ್ಯಾಸ, ಆಸನ, ಪ್ರಾಣಾಯಾಮ, ಧ್ಯಾನಗಳನ್ನ ಹಂತ ಹಂತವಾಗಿ ಕಲಿತಾ ಹೋಗೋಣ, ಸ್ಟೆಪ್ ಬೈ ಸ್ಟೆಪ್ ಆಗಿ ಕಲಿತಾ ಹೋಗೋಣ.